ಕೊಡು, ಸೆಕೆಂಡ್ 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 ಕೊಡು, ಸೆಕೆಂಡ್ ಕೊಡು, ಕೊಡ್ತೀನಿ. ಸೆಕೆಂಡ್ ಸೆಕೆಂಡ್ ಹ್ಯಾಂಡ್ ಶೇಕ್ ಮಾಡು, ಹ್ಯಾಂಡ್ ಶೇಕ್ ಮಾಡು, ಹ್ಯಾಂಡ್ ಶೇಕ್ ಮಾಡು, ಕೊಡ್ತೀನಿ. ಹಾಂ.
Hi, welcome to Lakshmi Suresh cooking channel. ಇವತ್ತು ಬೆಳಿಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
ಕೊಡು, ಸೆಕೆಂಡ್ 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 ಕೊಡು, ಸೆಕೆಂಡ್ ಕೊಡು, ಕೊಡ್ತೀನಿ. ಸೆಕೆಂಡ್ ಸೆಕೆಂಡ್ ಹ್ಯಾಂಡ್ ಶೇಕ್ ಮಾಡು, ಹ್ಯಾಂಡ್ ಶೇಕ್ ಮಾಡು, ಹ್ಯಾಂಡ್ ಶೇಕ್ ಮಾಡು, ಕೊಡ್ತೀನಿ. ಹಾಂ, ಹ್ಯಾಂಡ್ ಶೇಕ್ ಮಾಡಿ ಕೊಡ್ತೀನಿ, ಹ್ಯಾಂಡ್ ಶೇಕ್ ಮಾಡಿ ಕೊಡ್ತೀನಿ. ಹ್ಯಾಂಡ್ ಶೇಕ್ ಮಾಡು. ಹಾಂ.
ಇವತ್ತು ಪೂಜೆಗೆಲ್ಲ ರೆಡಿ ಮಾಡ್ಕೊಬೇಕು. ಇವತ್ತು ಅಮಾವಾಸ್ಯೆ, ಅಮಾವಾಸ್ಯೆಗೆ ಪೂಜೆಗೆ ಇಬ್ಬರು ಬರ್ತಾವ್ರೆ, ಬೆಂಗಳೂರಿಂದ ಪೂಜೆಗೆ ಬರ್ತಾವ್ರೆ. ಅದಕ್ಕೋಸ್ಕರ ಅವರು ಹೂವು ತಗೊಂಡು ಬರ್ತಾವ್ರೆ. ಇನ್ನೇನು ನಾವು ಸ್ನಾನ ಮಾಡ್ಕೊಂಡು ಎಲ್ಲ ರೆಡಿಯಾಗಿದ್ದೀವಿ. ಎಲ್ಲ ದೇವ್ರ ಮನೇಲೆಲ್ಲ ಹೂವು ಎಲ್ಲ ತೆಗ್ದಿದ್ದೀವಿ. ಇವಾಗ ಬಂದಿದ ತಕ್ಷಣ ಹೂವು ತಂದಿದ ತಕ್ಷಣ ಹೂವು ಎಲ್ಲ ಹಾಕಿ ಅಲಂಕಾರ ಮಾಡಿ ಪೂಜೆ ಮಾಡಬೇಕು. ಇವತ್ತು ದೇವ್ರಿಗೆ ಮೊಸರನ್ನಕ್ಕೆ ಇಕ್ಕಿದ್ದೀವಿ, ಅನ್ನಕ್ಕಿಕ್ಕಿದ್ದೀವಿ, ಅನ್ನ ಮಾಡ್ತಾ ಇದ್ದೀವಿ. ಪ್ರಸಾದಕ್ಕೆ ಮೊಸರನ್ನ ಮತ್ತೆ ಹಾಲಿಕ್ಕಿ ಪೂಜೆ ಮಾಡ್ತೀವಿ. ಅವ್ರು ಬಂದಿದ ತಕ್ಷಣ ಹೂವು ಎಲ್ಲ ಹಾಕಿ ರೆಡಿ ಮಾಡಿ ಪೂಜೆ ಮಾಡಬೇಕು.
ಚಂದು.
ನಿಮ್ಮ ಪೆಟ್ಲೇದ ಅನ್ನಂಕೆ
పెట్టు జల్దీ పెట్టు, జల్దీ.
ಮರ್ಸ್ಪತ್ರ. ಹೂವು ತೊಗೊಂಬಂದಿದ ತಕ್ಷಣವೇ ಬೇಗ ಬೇಗ ರೆಡಿ ಮಾಡ್ತಾರೆ. ಒಬ್ಬರು ಕಟ್ಕೊಡ್ತಾರೆ, ಒಬ್ಬರು ಇಬ್ಬರು ಕಟ್ಕೊಟ್ಬಿಡ್ತಾರೆ. ಬೇಗ ಬೇಗ ದೇವ್ರಿಗೆಲ್ಲ ಹೂವು ಹಾಕಿ ಅಲಂಕಾರ ಮಾಡ್ತಾರೆ. ಮನೇಲಿ ನನ್ನ ಮಗ ಇರ್ತಾನೆ, ಪ್ರಕಾಶ್ ಇರ್ತಾರೆ, ಅವರು ಬಂದಿರೋರು ಎಲ್ಲ ಕಟ್ಕೊಡ್ತಾರೆ ಹೂವು. ಇವತ್ತು ಬಂದು ಬೇಗ ರೆಡಿ ಮಾಡಿಬಿಟ್ರು, ಒಂದು 10 ನಿಮಿಷಕ್ಕೆಲ್ಲ ಬೇಗ ರೆಡಿ ಮಾಡಿಬಿಟ್ರು. ಬೇಗ ರೆಡಿನೂ ಆಯಿತು. ಇವಾಗ ದೇವ್ರ ಮನೇಲೆಲ್ಲ ಕ್ಲೀನ್ ಮಾಡ್ತಾವ್ರೆ. ಇವಾಗ ದೀಪ ಅಂಟಿಸ್ಬಿಟ್ಟು ಪೂಜೆ ಮಾಡಬೇಕು.
ಬೇಡ.
ಪೂಜೆ ಎಲ್ಲ ಆಯಿತು. ಪೂಜೆ ಆಗಿದ ತಕ್ಷಣ ಮಂಗಳಾರತಿ ತೊಗೊಂಡು ತೀರ್ಥ ತೊಗೊಂಡು ಇನ್ನೇನು ಟಿಫನ್ಗೆಲ್ಲ ರೆಡಿ ಆಗೈತೆ. ದೋಸೆ ಮತ್ತು ಬದನೆಕಾಯಿ ಗೊಜ್ಜು ರೆಡಿ ಮಾಡಿದ್ದೀನಿ. ಇವತ್ತು ಅಮಾವಾಸ್ಯೆ ಪೂಜೆ, ಶುಕ್ರವಾರ ಅಲ್ವಾ ಬಿದ್ದಿರೋದು ಅಮಾವಾಸ್ಯೆ ಪೂಜೆ ತುಂಬ ಒಳ್ಳೆಯದು. ಅಮಾವಾಸ್ಯೆ ದಿವಸ, ಪೌರ್ಣಮಿ ದಿವಸ ಎಲ್ಲ ಮನೇಲಿ ಪೂಜೆ ಮಾಡಿದ್ರೆ, ವಿಶೇಷವಾಗಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಆಗುತ್ತೆ ಎಲ್ಲರಿಗೂ. ಇವತ್ತು ಇನ್ನೇನು ಆಷಾಢ ಮಾಸ ಸ್ಟಾರ್ಟ್ ಆಗಿರೋದು. ಇವತ್ತು ಅಮಾವಾಸ್ಯೆ, ಇವತ್ತು ಶುಕ್ರವಾರ ಬಿದ್ದೈತಲ್ವ, ಆಷಾಢ ಮಾಸ ಸ್ಟಾರ್ಟ್ ಆಗೈತೆ. ಪ್ರತಿಯೊಬ್ಬರೂ ಲಕ್ಷ್ಮೀ ಪೂಜೆ ಮಾಡ್ತಾರೆ. ಶುಕ್ರವಾರ ಶುಕ್ರವಾರ ಒಬ್ಬೊಬ್ಬರು ಚಾಮುಂಡೇಶ್ವರಿ ಪೂಜೆನೂ ಮಾಡ್ತಾರೆ. ತುಂಬ ಜನ ಒಬ್ಬೊಬ್ರು ಒಂದೊಂದು ಥರ ಪೂಜೆ ಮಾಡ್ತಾರೆ. ಇವತ್ತು ನಾವು ಬಂದು ವೈಭವಲಕ್ಷ್ಮಿ ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸಂಜೆ ಮೇಲೆ ಪೂಜೆ ಮಾಡಬೇಕು. ನಾಳೆ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ಇದ್ದೀನಿ. ಮನೇಲಿ ಪೂಜೆ ಮಾಡಿದ್ರೆ ಒಂಥರ ಪಾಸಿಟಿವ್ ಎನರ್ಜಿನೇ ಇರುತ್ತೆ, ತುಂಬ ಫ್ರೆಶ್ ಆಗಿರುತ್ತೆ, ಮೈಂಡೆಲ್ಲ ಚೆನ್ನಾಗೂ ಇರುತ್ತೆ. ಪೂಜೆ ಎಲ್ಲ ಆಯಿತು. ಇವತ್ತು ಪೂಜೆ ಎಲ್ಲ ಚೆನ್ನಾಗಾಯ್ತು. ಬೆಂಗಳೂರು ಹೂವು ಅಂದ್ರೇ ಚೆನ್ನಾಗಿರತ್ತೆ. ಹೂವು ಹಾಕಿ ಪೂಜೆ ಎಲ್ಲ ಮಾಡಿದ್ದೀವಿ. ದೇವ್ರಿಗೆ ಮೊಸರನ್ನ ಹಾಲಿಕ್ಕಿ ಪೂಜೆ ಎಲ್ಲ ಆಯಿತು. ಟಿಫನ್ ಇವತ್ತು ಟಿಫನ್ಗೆ ಬಂದು ದೋಸೆ ಬದನೆಕಾಯಿ ಗೊಜ್ಜು ಮಾಡಿದ್ದೀವಿ. ಇವಾಗ ಟಿಫನ್ ಮಾಡಬೇಕು, ಎಲ್ಲರಿಗೂ ದೋಸೆ ಹಾಕ್ಕೊಡ್ಬೇಕು ಇವಾಗ. ಇವಾಗ ಅಡುಗೆ ಪ್ರಿಪೇರ್ ಮಾಡಿದ್ದೀನಿ. ಅಡುಗೆ ಬಂದು ಮುಲ್ಲಂಗಿ ಬೇಳೆ ಸಾಂಬಾರು ಮಾಡಿದ್ದೀನಿ. ಅಡುಗೆ ಎಲ್ಲ ರೆಡಿ ಆಗೈತೆ. ಇನ್ನೇನು ಊಟಕ್ಕೆ ಬರ್ತಾರೆ, ಊಟ ಮಾಡಬೇಕು. ಮುಲ್ಲಂಗಿ ಸಾಂಬಾರು ರೆಡಿ ಆಗೈತೆ. ಮುಲ್ಲಂಗಿ, ಬೀನ್ಸು ಮತ್ತು ಆಲೂಗಡ್ಡೆ, ಬದನೆಕಾಯಿ, ಗಡ್ಡೆಕೋಸು ಇಷ್ಟು ಹಾಕಿ ಸಾಂಬಾರು ಮಾಡಿದ್ದೀವಿ.
ಏನೇ ಹಂಗಿಕ್ಕೊಂಡಿದ್ಯಾ ಕೈಯಲ್ಲಿ? ಸ್ನ್ಯಾಕ್ಸ್ ತೊಗೊಂಬಂದವನೇ, ಬಜ್ಜಿ ಬೋಂಡ. ಇವರಿಬ್ರು ಹೆಂಗೆ ಕುತ್ಕೊಂಡು ತಿಂತಾವ್ರೆ ನೋಡಿ, ಕೋತಿಗಳು ಕುತ್ಕೊಂಡು ತಿನ್ನಂಗೆ ತಿಂತಾವ್ರೆ.
ಇವತ್ತು ಸಂಜೆ ಮೇಲೆ ವೈಭವಲಕ್ಷ್ಮಿ ಪೂಜೆ ಮಾಡಿದ್ದೀವಿ. ಯಾರು ನಾಳೆ ವಿಡಿಯೋ, ನಾಳೆಯಲ್ಲಿ ಫುಲ್ ಕ್ಲಿಯರಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ ವೈಭವಲಕ್ಷ್ಮಿ ಪೂಜೆದು. ಯಾರು ಮಿಸ್ ಮಾಡ್ದಿರಾ ಪ್ಲೀಸ್ ವಾಚ್ ಮಾಡಿ. ನಾವು ಸಂಜೆ ಮೇಲೆ ಪೂಜೆ ಮಾಡಿರೋದು, ಪೂಜೆ ಎಲ್ಲ ಆಗೈತೆ. ನಾಳೆ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡ್ತೀನಿ. ಇವತ್ತು ಈ ವಿಡಿಯೋ ಅಮಾವಾಸ್ಯೆ ಪೂಜೆ ಇವತ್ತು ಅಪ್ಲೋಡ್ ಮಾಡ್ತಾ ಇರೋದು. ಎರಡು ಹಾಕಿದ್ರೆ ಮಿಕ್ಸ್ ಆಗುತ್ತೆ ಅಂದ್ಬಿಟ್ಟು ಬರೀ ಇವತ್ತು ಅಮಾವಾಸ್ಯೆ ಪೂಜೆ ಹಾಕ್ತಾ ಇದ್ದೀನಿ. ನಾಳೆ ಬಂದು ವೈಭವಲಕ್ಷ್ಮಿ ಪೂಜೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರು ಮಿಸ್ ಮಾಡ್ದಿರಾ ಪ್ಲೀಸ್ ವಾಚ್ ಮಾಡಿ.
ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ, ಇವತ್ತು ಅಮಾವಾಸ್ಯೆ ಪೂಜೆ ಎಲ್ಲ ಆಯಿತು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.